ಸರ್ಫ್ ಎಕ್ಸೆಲ್ ನೋಡಿಲ್ಲ, ಇಲ್ಲಿ ಅದಾವ.
ಹಾ, ಅದಾವ ನೋಡು, ಮಮ್ಮಿಗೆ ತಗೋ.
ಯಾವುದು?
ಸರ್ಫ್ ಎಕ್ಸೆಲ್ ತಗೋ. ನಮಸ್ಕಾರ ಎಲ್ಲರಿಗೂ, welcome back to Uttarkarnataka Jodi YouTube ಚಾನಲ್ಗೆ. ಎಸ್ ಗೈಸ್, ತಮ್ನೇಲಲ್ಲಿ ನೀವು ಆಲ್ರೆಡಿ ನೋಡಿರ್ತೀರಿ. ಹಂಗ ನಾವೆಲ್ಲ ಹೊಂಟೀವಿ ಅಂತ ಅಂದ್ರ military canteen shopping ಹೊಂಟೀವಿ ನೋಡ್ರಿ. ಸೊ ಬರ್ರಿ, ಇವತ್ತ ನಾನು ಏನು ಎಡಿಟ್ ಮಾಡಂಗಿಲ್ರಿ, ಅಲ್ಲಿ ಹೆಂಗಿರ್ತದ ಹಂಗೆ ವಿತ್ ಕ್ರೌಡ್ ಅಪ್ಲೋಡ್ ಮಾಡಿರ್ತೀನಿ ರೀ, ಚೆಕ್ ಮಾಡ್ಕೋರಿ.
Left sir,
हाँ, left.
Left, right, left, left, left,
left, left. Hockey ground ಇದು.
ಹಾಂ ಹಾಂ.
Sir, maybe ಹಾಗೆ ಲೆಫ್ಟ್.
इधर जाके राइट लेना है सामने पूरा.
First left, second left.
आगे ಫುಲ್ ಸೆಕೆಂಡ್.
ಅರುಣ, ಮರ್ತಿ ನೀನ?
ಏನಂದ?
ಇಲ್ಲಿ ಎಲ್ಲೆಲ್ಲಿ ಹೋಗ್ಬೇಕಂತ ಮರ್ತಿ ಏನಂದೆ ಇಲ್ಲಿ ಇದು?
ಹಾಂ. ಇಲ್ಲ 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 ಇಲ್ಲ, ಈ ಕಡೆ ಡೆಂಟಲ್ ಹಾಸ್ಪಿಟಲ್, MI room ಬರುತ್ತೆ. ಅಲ್ಲಿಂದ ಮತ್ತೆ ಲೆಫ್ಟ್ ತಗೋದು. ಅಭಿ ರೈಟ್ ಲೇನೆ.
ಇಲ್ಲಿಂದ ರೈಟ್ ರೈಟ್.
ಈ ಕಡೆ ಹೋದ್ರೆ ನಮ್ಮ ಜಿ ಬ್ರಾಂಚ್ ಬರುತ್ತೆ, ಡ್ರಿಲ್ ಗ್ರೌಂಡ್.
ಹ್ಮ್ ಹ್ಮ್ ಹ್ಮ್
ಇದು MI room medical.
ಹ್ಮ್ ಹ್ಮ್
ಮುಂದೆ ಬರೋದು ಡೆಂಟಲ್ ಇದು.
ಲೆಫ್ಟ್ ಇಡು.
ಹಾಂ, ಅಭಿ ಲೆಫ್ಟ್ ಲೇನ್.
ಕಡೆ ಬೇರೆ ಇರುತ್ತ.
ಹ್ಮ್ ಗ್ರಾಸರಿ ಕಾರ್ಡ್ ತಗೊಂಡ್ ಬರೋಣ ಅಂತ ಬಾ. ಹ್ಮ್ ಏನು?
ಹ್ಮ್ ಕಂಪ್ನಿ ಟಾಟಾದು ಯಾವಾಗಲೂ ಬೆಸ್ಟ್ ಇರುತ್ತ.
ಹಾ, ಇದನ್ನು ಇದು ಮಾರುತಿ ಸುಜುಕಿ ಐತಿ.
ಇದು ನೋಡಕ್ ಲುಕ್ ಚೆನ್ನಾಗೈತಿ.
ಅಲ್ಲಲ್ಲ, ಎಲ್ಲಾ ಬ್ರ್ಯಾಂಡ್ದು ಒಂದೊಂದು ಹಚ್ಚಾರ ಅವರು ಅಲ್ಲ.
ಇದು ಲುಕ್ ಚೆನ್ನಾಗೈತಿ ಇದು.
ಹ್ಮ್.
ಆದ್ರೆ ಕ್ವಾಲಿಟಿ ಯಾವಾಗಲೂ ಟಾಟಾನೇ ಬೆಸ್ಟ್.
ಹಾಂ, ಗೊತ್ತಿಲ್ಲ, ಅವ್ರ ಹಿಂದೆ ಪಾಳೆ ಹಚ್ಚಿದವ್ರಿಗೆಲ್ಲ ಬಂದಾಯ್ತಂತ.
ಅವ್ರಿಗೆ ಅಷ್ಟೇ ಬಂದಲ್ಲ, ಇಲ್ಲಿ ನಮ್ಗೆ ನಡೀತದಲ್ಲ.
ಹ್ಮ್ ಹ್ಮ್
ನೀವು ಪೂಜಾ ಸಾಮಾನು ಆಯಿಲ್ ಬೇರೆ.
ಅಕ್ಕ ಟಾಯ್ಲೆಟ್ ಹೋಗ್ಬೇಕಾ? ಅವು ಪ್ಲಾಂಟ್ಸ್ ಅದೆಲ್ಲ ತಗೋಬೇಕು. ಹ್ಮ್ ಸೀಡ್ಸ್ ಏನು ಬೇಡ ಆನಂದ, ಅವು ಹಾಕಿದ್ರೆ ಒಮ್ಮೆ ಬರ್ತಾವ ಬರಲ್ಲ, ಬೇಡ, ಸುಮ್ಮನೆ ವೇಸ್ಟ್ ಆಗ್ತಾವ.
ಟ್ರೈ ಮಾಡು ಒಂದ್ಸತಿ.
ಹ್ಮ್ ಹ್ಮ್ ಪೀತಾಂಬರಿ ಅದು ತಗೋಬೇಕೇನ ಅಲ್ಮ? ಮತ್ತೆ ಇಲ್ಲೇನು ಬೇಡ ಅಣ್ಣ, ವ್ಯಾಸ್ಲಿನ್ ಅದೇನಾದರೂ ಕಾವಲ್ಲ?
ವ್ಯಾಸ್ಲಿನ್ ಇಲ್ಲ, ಇದು ವಿಕ್ಸ್.
ಹಾಂ, ನೋಡೋಣ ಮುಂದೆ.
ಇಲ್ಲ, ಈಗ ಅದಾವಲ್ಲ.
ಹಾಂ, ಅದಾವ ನೋಡು, ಮಮ್ಮಿಗೆ ತಗೋ.
ಯಾವುದು?
ಸರ್ಫ್ ಎಕ್ಸೆಲ್ ತಗೋ.
ಅದೇ ಎಷ್ಟು ತಗೊಳ್ಳಿ ಹೇಳು.
ಸಣ್ಣ ಅದಾವೆ ನೋಡಪ್ಪಿ.
ಸಣ್ಣ ಇಲ್ಲ ಅದಾವ.
ಹ್ಞೂ ಹ್ಞೂ ಹಾಕು.
ಎಷ್ಟು?
ಒಂದು 15 ಹಾಕು.
80 ಅಡಿಕೊಳ್ಳೋದು.
अग्निवीर पार्टी, अग्निवीर पार्टी लाइन में खड़े जाओ।
ವಾಶ್ರೂಮ್ ಟಿಕೆಟ್ ಅಂತ ಇಲ್ಲ ಇರು.
2.
I hope ನಿಮಗೆ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಸೊ ನಿಮ್ಗೆ ಇದ್ರ ಪೂರ್ತಿ ಇನ್ಫಾರ್ಮೇಶನ್ ಬೇಕು, ಎಲ್ಲದ ಏನದ ಅಂತ ಗೊತ್ತಾಗ್ಬೇಕು ಅಂತ ಅಂದ್ರೆ ಲಾಸ್ಟ್ ವ್ಲಾಗಲ್ಲಿ ಪೂರ್ತಿ ಎಡಿಟ್ ಮಾಡಿಬಿಟ್ಟು ಗೊತ್ತಿಲ್ಲದೆ ಇರೋದನ್ನ ವಾಯ್ಸ್ ಓವರ್ ಕೊಟ್ಬಿಟ್ಟು ಎಲ್ಲ ಹಾಕಿದ್ದೀನಿ, ಹೋಗ್ಬಿಟ್ಟು ಚೆಕ್ ಮಾಡ್ಕೋರಿ. ಇದನ್ನ ನಾನು ಎಡಿಟ್ ಏನ್ ಮಾಡಿಲ್ಲ, ಮತ್ತೆ ಮತ್ತೆ ಹೋಗ್ತಾ ಇರ್ತೀವಿ ಪ್ರತಿ ಸತಿ ಏನ್ ಮಾಡೋದಂತ ಹೇಳ್ಬಿಟ್ಟು. ಜಸ್ಟ್ ನಾನು ಹೆಂಗ್ ಕ್ಲಿಪ್ಪಿಂಗ್ಸ್ ನ ತಗೊಂಡ್ ಬಂದಿದ್ದೀನಿ ಹಂಗೆ ಅಪ್ಲೋಡ್ ಮಾಡ್ಬಿಟ್ಟಿದ್ದೀನಿ. ಸೊ ಇಷ್ಟ ಆದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. ಇನ್ನು ಲೊಕೇಶನ್ ಬಂದ್ಬಿಟ್ಟು ಬ್ಯಾಂಗ್ಳೂರ್ ಹಲ್ಸೂರ್. ಬಾಯ್ ಗಾಯ್ಸ್, ಮತ್ತೆ ಸಿಗ್ತೀನಿ.